Fam, welcome back to our channel Shylu vlogs. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವೀಡಿಯೋನ ನಾನು ಈವ್ನಿಂಗ್ ಆಗೋಗಿದೆ, ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ಯೂಸ್ಫುಲ್ ವಿಡಿಯೋ ಅಂತಲೇ ಹೇಳ್ಬೋದು, ವ್ಲಾಗ್ ಏನಲ್ಲ. ಏನಪ್ಪ ಅಂತಂದರೆ, ತುಂಬ ಜನ ನನಗೆ ಕೇಳ್ತಾ ಇದ್ರಿ, ನಿಮಗೆ PCOD ಇದೆ ಅಂತ ಹೇಳ್ತಾ ಇದ್ರಿ, ಎಕ್ಸಸೈಸ್ಗಳನ್ನ ಸ್ಟಾರ್ಟ್ ಮಾಡಿದ್ದೀರಾ ಆ್ಯಂಡ್ ವೆಯ್ಟ್ ಲಾಸ್ ಕೂಡ ಆಗಿದ್ದೀರಾ, ಹೇಗೆ ಆ್ಯಂಡ್ PCOD ಕಮ್ಮಿ ಆಯಿತಾ, ಇದ್ರ ಬಗ್ಗೆ ಎಲ್ಲ ಕೇಳ್ತಾ ಇದ್ರಿ. ಸೊ ಅದ್ರ ಬಗ್ಗೆ ಆನ್ಸರ್ ಮಾಡೋಣ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. Because ನಾನು ಒಂದೆರಡು ಸಲ ತೋರಿಸಿದ್ ಬಿಟ್ಟರೆ ಇನ್ನು ಎಕ್ಸಸೈಸ್ ಯಾವುದು ನಾನು ತೋರ್ಸೋಕೆ ಹೋಗಿಲ್ಲ. Because ನಾನು ಅಂದರೆ ಎಕ್ಸಸೈಸ್ ಮಾಡೋದು ನಾನು ನನ್ನ ಫೋನಲ್ಲಿ ವೀಡಿಯೋ ನೋಡಿಕೊಂಡೇ. ನಾನು ಒಂದು ಕೊರಿಯನ್ ಡ್ಯಾನ್ಸ್ ಮಾಡ್ತೀನಿ, ಇನ್ನೊಂದು ಎಕ್ಸಸೈಸ್ ಮಾಡ್ತೀನಿ. ಅಂದರೆ ಎಫೆಕ್ಟಿವ್ ಎಕ್ಸಸೈಸ್ ಅಂತ ಹೇಳ್ಬೋದು. ಹೆಣ್ಮಕ್ಳಿಗೆ ವೆಯ್ಟ್ ಲಾಸ್ ಆಗಬೇಕು, ನಾವು ತುಂಬಾ ವೆಯ್ಟ್ ಗೇನ್ ಆಗಿದ್ದೀವಿ, ಏನಪ್ಪ ಮಾಡೋದು ಅಂತ ಎಲ್ಲ ಅಂದ್ಕೊಂಡಿರ್ತೀವಲ್ವ, ಅವರು ಆ ಎಕ್ಸಸೈಸ್ ಮತ್ತು ಡ್ಯಾನ್ಸ್ನ ಮಾಡೋದ್ರಿಂದ ಖಂಡಿತವಾಗ್ಲೂ 100% ವೆಯ್ಟ್ ಲಾಸ್ ಆಗುತ್ತೆ. ಆ್ಯಂಡ್ ಸ್ವಲ್ಪ ಡಯಟ್ ಇರಲೇಬೇಕು. ಆಯಿಲ್ ಫುಡ್, ಜಂಕ್ ಫುಡ್ ಕಂಪ್ಲೀಟಾಗಿ, ಅಂದರೆ ಜಂಕ್ ಫುಡ್ ಅಂತೂ ನಾನು ಮುಟ್ತಾನೇ ಇಲ್ಲ. ಆಯಿಲ್ ಫುಡ್ಡಲ್ಲೂ ಕೂಡ ನಾನು ಕಮ್ಮಿ ಮಾಡಿದ್ದೀನಿ ತುಂಬ. ಆ್ಯಂಡ್ ರೈಸು ಹೆವಿ ತಗೋತಲ್ಲ, ಒನ್ ಟೈಮ್ ಇರುತ್ತೆ, ಒನ್ ಟೈಮ್ ಆರ್ ಟೂ ಟೈಮ್ ಇರುತ್ತೆ. ಬಟ್ ಬ್ರೇಕ್ಫಾಸ್ಟ್ಗೆ ನಾನು ಸ್ಕಿಪ್ ಮಾಡ್ತೀನಿ, ರೈಸ್ ಐಟಮ್ ಸ್ಕಿಪ್ ಮಾಡ್ತೀನಿ. ಕ್ಯಾರೆಟ್ ಜ್ಯೂಸ್, ಬೀಟ್ರೋಟ್ ಜ್ಯೂಸ್ ಆಗಿರ್ಬೋದು, ಓಟ್ಸ್, ಸ್ಮೂದೀಸ್, ಈ ರೀತಿನೇ ನಾನು ತೊಗೊಳ್ಳೋದು, ಲೈಟ್ ವೆಯ್ಟ್ ಆಗೇನೆ. ಇನ್ನು ನೈಟ್ಗೆ ಮುದ್ದೆ ಇದ್ದೇ ಇರುತ್ತೆ. ಆ್ಯಂಡ್ ಸೊಪ್ಪು, ಕಾಳು, ಪಲ್ಯಗಳು ಇದನ್ನು ಹೆಚ್ಚಾಗಿ ಸೇರಿಸ್ತೀವಿ. ಆ್ಯಂಡ್ PCOD ಬಂತು ಅಂತ ಅಂದರೆ ಅದು ಹೋಗ್ಬಿಡುತ್ತೆ ಕಂಪ್ಲೀಟಾಗಿ ಅಂತ ಏನಲ್ಲ. PCOD ಇರುತ್ತೆ ನಮ್ಮ ಬಾಡಿಯಲ್ಲಿ, ಒಂದಷ್ಟು ವೇರಿಯೇಷನ್ ಆದರೆ ಅದು ಜಾಸ್ತಿ ಆಗುತ್ತೆ, ವೆಯ್ಟ್ ಗೇನ್ ಆಗ್ತೀವಿ. ತುಂಬ ಜನ ಕೇಳ್ತೀರಿ PCOD ಅಂತ ಸಡನ್ನಾಗಿ ಹೆಂಗೆ ಗೊತ್ತಾಗುತ್ತೆ ಅಂತ. ನನಗೆ ಸಡನ್ನಾಗಿ ಗೊತ್ತಾಗೋದು ಅಂತಂದರೆ, ಒಂದು ವೆಯ್ಟ್ ಗೇನ್, ನನಗೆ ಗೊತ್ತಿಲ್ಲದಂಗೆ ವೆಯ್ಟ್ ಇನ್ಕ್ರೀಸ್ ಆಗ್ಬಿಡ್ತೀನಿ, ವೆಯ್ಟ್ ಗೇನ್ ಜಾಸ್ತಿ ಆಗ್ಬಿಡ್ತೀನಿ. ಹಾರ್ಮೋನ್ಸ್ ವೇರಿಯೇಷನ್ಸ್, ಇರ್ರೆಗ್ಯುಲರ್ ಪೀರಿಯಡ್, ಇದೆಲ್ಲ ಕಾಮನ್ ಆಗಿ ಆಗುವಂಥದ್ದು, ಕಾಮನ್ ಸಿಮ್ಟಮ್ಸ್ ಅಂತ ಹೇಳ್ಬೋದು PCOD ಅಂತ ಬಂದರೆ. ಸೊ ತುಂಬ ಜನ ಕೇಳ್ತಿದ್ರಿ ನನಗೆ, ಬುಜ್ಜಿ ಊಟಕ್ಕೂ ಮುಂಚೆ PCOD ಇದ್ದಾಗ ನಾನು ಗೋಮೂತ್ರನ ತಗೋತಾ ಇದ್ದೆ ಅಂತ ಹೇಳಿದೆ. ಗೋಮೂತ್ರನ ಯಾವ ರೀತಿ ತಗೋತಾ ಇದ್ರಿ? ಡೈರೆಕ್ಟ್ ನೀವು ಹಸುವಿಂದನೇ ಗೋಮೂತ್ರ ತಗೋತಾ ಇದ್ರ? ಈ ಆನ್ಸರ್ ಮಾಡಿ, ಇಲ್ಲ ಎಲ್ಲಿ ತಗೋತಾ ಇದ್ರಿ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಹಸುವಿಂದೆಲ್ಲ ಫಿಲ್ಟರ್ ಆಗಿರುವಂಥ ಗೋಮೂತ್ರಗಳು ನಮಗೆ ಆಯುರ್ವೇದಿಕ್ ಶಾಪ್ಸಲ್ಲೆಲ್ಲ ಅವೈಲಬಲ್ ಇರುತ್ತೆ. ಅದೇ ಬ್ರ್ಯಾಂಡ್ ಇದೇ ಬ್ರ್ಯಾಂಡ್ ಅಂತ ಏನಿಲ್ಲ. ನಾನು ತೊಗೊಂಡಿದ್ದು ಒಂದು ಬಾಟಲ್, ಅಂದರೆ ಹಾಫ್ ಲೀಟರ್ ಅಂತ ಅನ್ಕೋತೀನಿ. ಅದು ಬ್ರ್ಯಾಂಡ್ ನೇಮು ಗೊತ್ತಿಲ್ಲ ನನಗೆ. ಯಾವುದಾದ್ರೂ ಸರಿ, ಬಟ್ ಫಿಲ್ಟರ್ ಗೋಮೂತ್ರನ ತಗೊಳ್ಳಿ. ನಮ್ಮ ಕಡೆ ನಮ್ಮ ಸಂಪ್ರದಾಯದಲ್ಲಿ ರಿಯಲ್ ಹಸುವಿನ ಗೋಮೂತ್ರವನ್ನು ಸೇವನೆ ಮಾಡಿದ್ರೆ ಪಾಪ ಎಲ್ಲ ಕಳೆಯುತ್ತೆ, ಮನೆಗೆಲ್ಲ ಹಾಕ್ತಾರೆ, ಮನೆ ಸ್ವಚ್ಛವಾಗಲಿ ಅಂತ ಅಂದ್ಬಿಟ್ಟು. ಸೊ ಅದೇನಿಲ್ಲ, ಬಟ್ ಡೈರೆಕ್ಟ್ ಏನು ತಗೊಳ್ಳೋದು ಬೇಡ.
ಅದು ಆಯುರ್ವೇದಿಕ್ ಶಾಪ್ಸಲ್ಲೆಲ್ಲ ಸಿಗುತ್ತೆ. ಫಿಲ್ಟರ್ ಗೋಮೂತ್ರ ಕೊಡಿ ಅಂತಂದರೆ ಅವ್ರು ಕೊಡ್ತಾರೆ. ಇಲ್ಲ ನೀವು ಸರ್ಚ್ ಮಾಡಿ ಆನ್ಲೈನಲ್ಲಿ ಕೂಡ ಸಿಗ್ಬೋದೇನೋ. ಬಟ್ ನಾನು ಅಲ್ಲೇ ನಮಗೆ ನಿಯರ್ ಇದ್ದಂತಹ ಶಾಪ್ಸಲ್ಲೇನೆ ತೊಗೊಂಡು ಬಂದಿದ್ದು. ಸೊ ಅದರಿಂದ ಕೂಡ ನನಗೆ ಬೆನಿಫಿಟ್ ಆಯಿತು. ಬೆಳಿಗ್ಗೆನೇ ಎದ್ದು ಎಕ್ಸಸೈಸ್ ಮಾಡೋಕ್ಕೂ ಮುಂಚೆ ಖಾಲಿ ಹೊಟ್ಟೆಲಿ ಒಂದು ಗ್ಲಾಸ್ ನೀರಿಗೆ ಒಂದು ಸ್ಕೂಪ್ ಅಷ್ಟು, ಅದರಲ್ಲೇ ಇರುತ್ತೆ ಸ್ಕೂಪ್, ಅದರಲ್ಲಿ ಒಂದು ಸ್ಪೂನ್ ಹಾಕಿ ಕುಡಿದು ಆಮೇಲೆ ನಾನು ಸ್ಟಾರ್ಟ್ ಮಾಡ್ತಾ ಇದ್ದಿದ್ದು ಎಕ್ಸಸೈಸ್ ಎಲ್ಲನೂ. ಆ್ಯಂಡ್ ಮಾಡೋದ್ರಿಂದ ಖಂಡಿತವಾಗ್ಲೂ ರಿಸಲ್ಟ್ ಇದೆ. ಮತ್ತು ಮೆಡಿಸಿನ್ಸ್ ಕಡೆನೂ ಗಮನ ಕೊಡಿ. ಆದರೆ ನಿಮ್ಗೆ ಇದೆಲ್ಲ ಮಾಡು ವೆಯ್ಟ್ ಗೇನ್ ಆಗ್ತಾ ಇದ್ದೀವಿ, ಇನ್ನು ವೆಯ್ಟ್ ಲಾಸ್ ಆಗ್ತಿಲ್ಲ, ಏನೂ ವರ್ಕ್ ಆಗ್ತಿಲ್ಲ ಅಂತಂದರೆ ಡೈರೆಕ್ಟ್ ಡಾಕ್ಟರ್ನ ತೋರಿಸ್ಕೊಳ್ಳಿ. ನೀವು ಡಾಕ್ಟರ್ನ ತೋರಿಸಿದ್ದೀರಾ, ಮೆಡಿಸಿನ್ ಸ್ಟಾರ್ಟ್ ಆಗಿದೆ ಅಂತಂದರೂ ಅದ್ರ ಜೊತೆ ಇದನ್ನು ಇನ್ಕ್ಲೂಡ್ ಮಾಡ್ಕೊಳ್ಳಿ. ಯೋಗ, ಎಕ್ಸಸೈಸ್, ಡ್ಯಾನ್ಸ್ ಮತ್ತು ನಮ್ಮ ಊಟದ ಪದ್ಧತಿಗಳನ್ನೆಲ್ಲ ಚೇಂಜ್ ಮಾಡ್ಕೋಬೇಕಾಗುತ್ತೆ. ಒಂದಷ್ಟು ಟೈಮ್ ಕೊಟ್ಟು ಎಕ್ಸಸೈಸ್ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಇದನ್ನೆಲ್ಲ ಮಾಡೋದ್ರಿಂದ ಖಂಡಿತವಾಗ್ಲೂ PCOD ಸಮತೋಲನಕ್ಕೆ ಬರುತ್ತೆ ಅಂತ ಹೇಳ್ಬೋದು. ತುಂಬ ಜನ ಹೇಳೋದು ಮಕ್ಕಳೇ ಆಗಲ್ವ ಅದರಿಂದ, PCOD ಬಂತು ಅಂತಂದರೆ ಹೆವಿ ವೆಯ್ಟ್ ಗೇನ್ ಆಗ್ತೀವಿ, ಮಕ್ಕಳು ಆಗೋದೇ ಇಲ್ವ ಲೈಫಲ್ಲಿ ಅಂತ. ಖಂಡಿತವಾಗ್ಲೂ ಇಲ್ಲ, ನನಗಾಗಿದೆ ಅಲ್ವಾ. ಆ ನಂಬಿಕೆನ ಇಟ್ಕೋಬೇಡಿ. ನೀವು ಮಕ್ಕಳೇ ಆಗಲ್ಲ ಅನ್ನೋದನ್ನ ಮೈಂಡಲ್ಲಿ ಹಾಕೋಬಿಡ್ಬೇಡಿ. ಕಾನ್ಫಿಡೆನ್ಸ್ ಇರ್ಬೇಕು ನಿಮಗೆ. ನಾನು ವೆಯ್ಟ್ ಲಾಸ್ ಆಗ್ತೀನಿ, ನನಗೆ ಬಂದಿರೋ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗುತ್ತೆ ಅನ್ನೋದನ್ನ ನೀವು ಥಿಂಕ್ ಮಾಡಬೇಕು. ಅದನ್ನ ಬಿಟ್ಟು ನೀವೇನೇ ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ನ ಕಳ್ಕೊಂಡ್ರಿ, ಅಯ್ಯೋ ನನ್ನ ವೆಯ್ಟ್ ಲಾಸ್ ಆಗ್ತಿಲ್ಲ, PCOD ಇದೆ, ವೆಯ್ಟ್ ಗೇನ್ ಆಗ್ಬಿಟ್ಟಿದ್ದೀನಿ, ಬ್ಲ್ಯಾಕ್ ಆಗಿದ್ದೀನಿ, ಇರ್ರೆಗ್ಯುಲರ್ ಪೀರಿಯಡ್ ಆಗಿದೆ, ಮೆಡಿಸಿನಿಂದನೇ ಎಲ್ಲ ಚೇಂಜಸ್ ಆಗ್ತಿದೆ ಅಂತ ನೀವೇ ಕಾನ್ಫಿಡೆನ್ಸ್ನ ಕಳ್ಕೊಂಡ್ರಿ ಅಂತ ಅಂದರೆ ಅದಕ್ಕಿಂತ ದಡ್ಡತನ ಯಾವುದೂ ಇಲ್ಲ ಅಂತ ಹೇಳ್ಬೋದು. Because ಏನೇ ಆಗಲಿ, ಯಾವುದೇ ಕಾಯಿಲೆ ಬಂದಿರಲಿ, ಏನೇ ಇರಲಿ, ನಮ್ಮಲ್ಲಿ ಫಸ್ಟು ಇರಬೇಕು ನಂಬಿಕೆ. ನಮ್ಮಲ್ಲಿ ನಾವೇನೇ ಸ್ಟ್ರಾಂಗ್ ಆಗಿರ್ಬೇಕು ಯಾವಾಗಲೂ. ಇಲ್ಲ, ಅದನ್ನು ನಾನು ಫೇಸ್ ಮಾಡ್ತೀನಿ, ಅದರಿಂದ ಏನೂ ಆಗೋದಿಲ್ಲ ಅನ್ನೋದನ್ನ ನಾವು ಫಸ್ಟು ಮೈಂಡಲ್ಲಿ ಡಿಸೈಡ್ ಮಾಡಬೇಕು. We are strong, I am strong ಅನ್ನೋದನ್ನು. ಆಮೇಲೆ ಏನೇ ಬಂದ್ರೂ ನೋಡ್ಕೊಳ್ಳೋಣ ಅನ್ನೋ ಥರ ಇರಬೇಕು. Because ತುಂಬ ಜನ ಕೇಳೋದು, PCOD ಬಂದರೆ ಮಕ್ಕಳೇ ಆಗಲ್ಲ, ಮಕ್ಕಳಾಗೋ ಭಾಗ್ಯನೇ ಇಲ್ಲ, ಈ ರೀತಿ ಎಲ್ಲ ಹೇಳ್ತಾರೆ. ತಪ್ಪು ಕಲ್ಪನೆ. ನಿಧಾನ ಆಗ್ಬೋದು, ಬಟ್ ಮಕ್ಕಳಾಗುತ್ತೆ. ಸೊ ಅದನ್ನೆಲ್ಲ ನಾವು ಫಾಲೋ ಮಾಡಲೇಬೇಕಾಗತ್ತೆ. ನಮ್ಮ ಲೈಫ್ ಸ್ಟೈಲಲ್ಲಿ ಒಂದಷ್ಟು ಹೆಲ್ತಿಯಾಗಿ ಚೇಂಜ್ ಮಾಡ್ಕೊಳ್ಳೇಬೇಕು. ಇದನ್ನಂತೂ ಮಾಡ್ಕೋಬೇಕು. ನಾವು ಆಸೆಗೆ ಜಂಕ್ ಫುಡ್, ಗೋಬಿ ಮಂಚೂರಿ, ಪಾನಿಪುರಿ, ಹಾಳು ಮುಳು ಕಡ್ಡಿ ಕಸ ಎಲ್ಲ ತಿಂತೀವಿ. ಅದರಿಂದ ಮೇಯ್ನ್ ನಮ್ಮ ಆರೋಗ್ಯ ಹಾಳು. PCOD ಬರೋದಕ್ಕೆ ಮೇಯ್ನ್ ರೀಸನ್ನು. ಮತ್ತು ಪ್ಲಾಸ್ಟಿಕ್ ಯೂಸ್ ಮಾಡೋದು, ನಾವು ಅನ್ಹೆಲ್ತಿ ಫುಡ್ ಸೇವನೆ ಮಾಡೋದು, ಆಯಿಲ್ ಫುಡ್ನ ಜಾಸ್ತಿ ತಗೊಳ್ಳೋದು, ಇದರಿಂದ ತುಂಬಾ ಸೈಡ್ ಎಫೆಕ್ಟ್ ಜಾಸ್ತಿ. ಸೊ ಇದನ್ನೆಲ್ಲ ನಾವು ಕಂಟ್ರೋಲ್ ಮಾಡಿ ಆರೋಗ್ಯಕರವಾದ ಫುಡ್ಡು, ಸೊಪ್ಪು, ತರಕಾರಿ, ಹಣ್ಣು, ಈ ಥರ ಸ್ಮೂದಿ, ಹೆಲ್ತಿಯಾದಂತಹ ಜ್ಯೂಸ್ಗಳು ಇವನ್ನೆಲ್ಲ ಸೇವನೆ ಮಾಡ್ಕೊಂಡು ಬಂದು ಒಂದಷ್ಟು ಎಕ್ಸಸೈಸ್ ಎಲ್ಲನೂ ಮಾಡೋದ್ರಿಂದ ಖಂಡಿತವಾಗ್ಲೂ ಯಾವ ಸಮಸ್ಯೆನೂ ಸಮಸ್ಯೆನೇ ಅಲ್ಲ. ನಿಧಾನ ಆಗ್ಬೋದು, ಖಂಡಿತವಾಗ್ಲೂ ಆಗುತ್ತೆ. ಬಟ್ ಮಕ್ಕಳೇ ಆಗದೆ ಇರೋ ಕಾರಣ, ಮಕ್ಕಳೇ ಆಗಿಲ್ಲ ನಮಗೆ, ನಮಗೆ PCODನೇ ಕಾರಣ ಅಂದ್ಕೊಳ್ಳೋದು ತಪ್ಪು. ಸಮ್ ಪ್ರಾಬ್ಲಮ್, ಸಮ್ ಚೇಂಜಸ್ ಬಾಡಿಯಲ್ಲಿ ಇರುತ್ತೆ. PCOD ಇದ್ದರೆ ಮಾತ್ರನೇ ಮಕ್ಕಳಾಗಲ್ಲ ಅಂತಲ್ಲ, ಏನಾದರೂ ಒಂದು ಇದ್ದೇ ಇರುತ್ತೆ. ಸೊ ಅದನ್ನು ಫಸ್ಟು ಕಂಡಿಡ್ಕೊಳ್ಳಿ ನೀವು, ಏನಕ್ಕೆ, ಎಂತ, ಎಷ್ಟು ವರ್ಷ ಆಯ್ತು ಮದುವೆ ಆಗಿ, ಏನಾಯಿತು, ಫ್ಯಾಮಿಲಿ ಪ್ಲ್ಯಾನಿಂಗ್ಸಲ್ಲಿ ಇದ್ರಾ, ಮೆಡಿಸನ್ಸ್ ತೊಗೋತಿದ್ರಾ? ಸೊ ಇದ್ರ ಬಗ್ಗೆ ಎಲ್ಲ ಗಮನ ಹರಿಸ್ಬೇಕಾಗತ್ತೆ. ಸೊ ಅದನ್ನು ಬಿಟ್ಟು ಅದು ಇದು ಅಂತೆಲ್ಲ ಥಿಂಕ್ ಮಾಡೋಕೆ ಹೋಗ್ಬೇಡಿ. ಮಕ್ಕಳಾಗೋದೇ ಇಲ್ಲ ಅಂತಲೂ ಏನಿಲ್ಲ, ನಮಗೆ PCOD ಸರಿಯೇ ಆಗೋಲ್ಲ ಅಂತಲೂ ಏನಿಲ್ಲ, ಎಲ್ಲ ಆಗುತ್ತೆ. ಮನಸ್ಸಿದ್ರೆ ಮಾರ್ಗ ಅಷ್ಟೇನೆ. ಸೊ ನಾನು ಬುಜ್ಜಿ ಆಗೋಕ್ಕೂ ಮುಂಚೆ ಅಂದರೆ ನನಗೆ ಫಸ್ಟ್ ಒಂದು ಮಿಸ್ಕ್ಯಾರೇಜ್ ಆದಮೇಲೆ ನನಗೆ ಇದನ್ನೆಲ್ಲ ಸ್ಟಾರ್ಟ್ ಮಾಡಿದ್ದು ನಾನು. ಆ್ಯಂಡ್ ಇವಾಗ ನಿಮಗೆ ಕಂಪ್ಲೀಟಾಗಿ ವಾಸಿ ಆಯಿತಾ? ಎಸ್, ನನಗೆ PCOD start ಆಗಿದ್ದಂತಂದರೆ ನಾನು ಸ್ಟಾರ್ಟ್ ಆದಮೇಲೆ ತೋರಿಸ್ದೆ. ಸೊ ಅವರು ಟ್ರೀಟ್ಮೆಂಟ್ 15 ಡೇಸ್ ಮೆಡಿಸಿನ್ಸ್ನ ಕೊಟ್ಟರು. ಅದರಿಂದ ಕಂಪ್ಲೀಟಾಗಿ ಹೋಗಿದೆ, ಏನೂ ಪ್ರಾಬ್ಲಮ್ ಇಲ್ಲ ಇವಾಗ. ಸೊ ಸ್ಟಾರ್ಟಿಂಗಲ್ಲೇ ನೋಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ನಾವು ಆಗಲಿ ಮುಂದೆ ಇನ್ನೊಂದು ತಿಂಗಳಾಗಲಿ, ಇನ್ನೊಂದು 2 ತಿಂಗಳಾಗಲಿ, 3 ತಿಂಗಳಾಗಲಿ ಬಿಟ್ವಿ ಅಂತಂದರೆ ಇರ್ರೆಗ್ಯುಲರ್ ಪೀರಿಯಡ್ ಅಂತಂದರೆ ಭಯ ಆಗುತ್ತೆ. 2 ತಿಂಗಳು 3 ತಿಂಗಳು ಇನ್ನೂ ಪೀರಿಯಡ್ಸ್ ಆಗಿಲ್ಲ ಅಂತಂದರೆ ಇನ್ನೂ ನಮ್ಮ ಬಾಡಿಗೆ ಡೇಂಜರಸ್ ಅಲ್ವಾ? ಸೊ ನೆಗ್ಲೆಕ್ಟ್ ಅನ್ನೋದನ್ನ ಯಾರು ಮಾಡೋದಕ್ಕೆ ಹೋಗಬೇಡಿ. ಆದಷ್ಟು ಬೇಗ ತೋರಿಸ್ಕೊಳ್ಳಿ. ನಿಮ್ಮ ಸಮಸ್ಯೆಗೆ ಏನು ಕಾರಣ ಅನ್ನೋದನ್ನ ಮೊದಲು ತಿಳ್ಕೊಳ್ಳಿ, ಓಕೆನಾ? ಅದನ್ನು ಬಿಟ್ಟು ಏನೇನೋ ಥಿಂಕ್ ಮಾಡೋದಕ್ಕೆಲ್ಲ ಹೋಗಬೇಡಿ ನಿಮಗೆ ನೀವೇನೇ. ಸೊ ಇದನ್ನು ಶೇರ್ ಮಾಡಬೇಕು ಅಂತ ಅನ್ನಿಸ್ತು ನನಗೆ. ನಾನು PCOD ಬಗ್ಗೆ ಹೇಳ್ದಾಗಿಂದ ತುಂಬ ಜನ ಹೇಳೋದು, ನಮ್ಮದೊಂದು ಕಂಪ್ನಿ ಇದೆ, ಆ ಕಂಪ್ನಿಯಲ್ಲಿ ಪ್ರೋಟೀನ್ ಶೇಕ್ಸ್ ಎಲ್ಲ ಕೊಡ್ತೀವಿ, ಡೈಲಿ ಎಕ್ಸಸೈಸ್ನ ಹೇಳ್ಕೊಡ್ತೀವಿ, ಕುಡೀರಿ. ನೆವರ್, ನನಗೆ ಬೇಡ. Because ಆ ಥರ ಪ್ರೋಟೀನ್ ಶೇಕ್ನ ಕುಡಿದು ರಿಸಲ್ಟ್ ಬಂದು ಅದನ್ನು ಸ್ಟಾಪ್ ಮಾಡಿದ್ಮೇಲೆ ಸೈಡ್ ಎಫೆಕ್ಟ್ ಆಗಿರೋರನ್ನ ನಾನು ನೋಡಿದ್ದೀನಿ. ಖಂಡಿತವಾಗ್ಲೂ ನನಗೆ ಅದ್ರ ಮೇಲೆ ನಂಬಿಕೆ ಇಲ್ಲ ಫ್ರೆಂಡ್ಸ್. ನೀವು ಅದು ನಿಮಗೆ ಬಿಟ್ಟಿದ್ದು, ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಕುಡಿಯೋದ್ರಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಆ ಶೇಕ್ನೆಲ್ಲ ಕುಡಿತಾ ಕುಡಿತಾ ಸ್ಲಿಮ್ ಆಗ್ತೀವಿ, ಎಕ್ಸಸೈಸ್ ಮಾಡಿಸ್ತಾರೆ, ಎಲ್ಲ ಮಾಡಿಸ್ತಾರೆ. ಓಕೆ, ಇವಾಗ ನಮಗಿರೋ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಯ್ತಲ್ಲ ಅಂತ ನಿಲ್ಸಿದ್ರೆ ಹೆವಿ ವೆಯ್ಟ್ ಗೇನ್ ಆಗ್ತಾರೆ, ದಪ್ಪ ಆಗಿ ಸೈಡ್ ಎಫೆಕ್ಟ್, ಮಂಡಿ ನೋವು, ಆಳು ಮೂಳು ಎಲ್ಲ ಸ್ಟಾರ್ಟ್ ಆಗಿದೆ. ಅದು ನಾನು ಕಣ್ಣಾರೆ ನೋಡ್ಬಿಟ್ಟಿದ್ದೀನಿ ನನ್ನ ಫ್ರೆಂಡ್ಗೆನೆನೆ. ಯಾವ ಕಂಪ್ನಿ ಏನು ಅಂತೆಲ್ಲ ಬೇಡ. ಇವಾಗ ಯಾವುದೇ ಕಂಪ್ನಿ ಆಗಲಿ ಏನೇ ಆಗಲಿ ಫಸ್ಟ್ ಹೇಳೋದೇನೆ protein shakes. Morning breakfast skip ಮಾಡಿ ಪ್ರೋಟೀನ್ ಶೇಕ್ ಇರುತ್ತೆ ಕುಡೀರಿ, ಹಾಗೆ ಹಿಂಗೆ ಅಂತಾರೆ. ಸೊ ಅದೆಲ್ಲ ನಮಗೆ ಬೇಡ. ನಾವು ಡಾಕ್ಟರು ಅಲ್ಲ, ಅವರು ಏನು ಡಾಕ್ಟರ್ ಅಲ್ಲ, ಅವರು ಅದ್ರ ಬಗ್ಗೆ ತಿಳ್ಕೊಂಡು ಮಾಡ್ತಾ ಇರ್ತಾರೆ. ಸೊ ನಿಮಗೆ ಡಾಕ್ಟರ್ ಸಲಹೆ ಒಂದು, ನಮ್ಮ ಬಾಡಿನ ಹೆಂಗೆ ಹೆಲ್ತಿಯಾಗಿ ಇಟ್ಕೋಬೋದು ತಿನ್ನೋ ಊಟದಿಂದ, ಓಡಾಡೋದು, ಎಕ್ಸಸೈಸ್, ಯೋಗ, ಡ್ಯಾನ್ಸ್ ಇದರಿಂದ ಅನ್ನೋದನ್ನ ತಿಳ್ಕೊಳ್ಳಿ. ಅದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಆಗೋದಿಲ್ಲ. ನಿಮ್ಗೆ ಎಷ್ಟಾಗುತ್ತೆ, ಹಾಫ್ ಆನ್ ಅವರ್ ಆದರೆ ಹಾಫ್ ಆನ್ ಅವರ್ ಮಾಡಿ, 1 ಅವರ್ ಆದರೆ 1 ಅವರ್ ಮಾಡಿ. ನೀವು ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿದ್ರಿ ಅಂತ ಅಂದರೆ ಒನ್ ಒನ್ ಎಕ್ಸಸೈಸ್ ಆದಮೇಲೂ 10 10 ಸೆಕೆಂಡ್, 15 ಸೆಕೆಂಡ್ ಬ್ರೇಕ್ನ ಕೊಟ್ಟು ಅವರೇನೇನೆ ಎಕ್ಸಸೈಸ್ನ ಕಂಟಿನ್ಯೂ ಮಾಡ್ತಾರೆ. ಸೊ ಹಾಗಾಗಿ ಅದು ಇದು ಮೆಡಿಸಿನಿಂದ ನಾವು ಕಮ್ಮಿ ಆಗಿಬಿಡ್ತೀವಿ, ಅವ್ರು ಹೇಳಿದ್ರು ಆ ಶೇಕ್ ಈ ಪ್ರೋಟೀನ್ ಶೇಕ್ ಅನ್ನೋದೆಲ್ಲ ಸುಳ್ಳು. ಸೊ ಅದು ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು, ನಾನಂತೂ ನಂಬೋದಿಲ್ಲ. Because ನಾನು ಕಣ್ಣಾರೆ ಎಲ್ಲ ನೋಡಿದ್ದೀನಿ.
ಸೊ ಹಂಗಾಗಿ ನನಗೆ ಅದ್ರ ಮೇಲೆ ಅಷ್ಟು ನಂಬಿಕೆ ಇಲ್ಲ ಅಷ್ಟೇನೆ. ಸೊ ಇದನ್ನು PCOD ಬಗ್ಗೆ ಆಗಿರ್ಬೋದು, ಮಕ್ಕಳಾಗಿಲ್ಲ ಅನ್ನೋದನ್ನ ಮೊದಲು ಮೈಂಡಿಂದ ತೆಗೀರಿ. ನೀವು ಕೂಲಾಗಿರಬೇಕು ಮೊದಲು. ಇಲ್ಲ ನನಗಾಗುತ್ತೆ ಅನ್ನೋ ಕಾನ್ಫಿಡೆಂಟ್ ಇರಬೇಕು. ತಾಯಿ ಹೆಣ್ಣು ಅಂತಂದರೆ ಸಾಮಾನ್ಯ ಅಲ್ಲ. ಅವಳು ಪಡೋ ಕಷ್ಟ ಆಗಿರ್ಬೋದು, ಅವಳಿಗಾಗೋ ನೋವಾಗಿರ್ಬೋದು, ಹರ್ಟ್, ಅವ್ರು ಹಂಗೆ ಮಾತಾಡ್ತಾರೆ, ಇವ್ರು ಹಿಂಗೆ ಮಾತಾಡ್ತಾರೆ, ಅದ್ರ ಬಗ್ಗೆ ಬೇಡ, ಮಾತಾಡಲಿ. ಅದು ನಾವೇ ಕುಗ್ಗಿದ್ರೆ ನಮ್ಮ ಬಾಡಿ ಕೂಡ ಕುಗ್ಗುತ್ತೆ. ಅದರಿಂದ ಇನ್ನೂ ಏನೇನೇನೇನೋ ಎಫೆಕ್ಟ್ ಆಗ್ಬೋದು. ಸೊ don't worry, ಮಕ್ಳು ಆಗೇ ಆಗುತ್ತೆ. ಯಾವ ಟೈಮ್ ಆಗಬೇಕು, 10 ವರ್ಷ ಬಿಟ್ಟು ಆದವ್ರಿಗಿಲ್ವಾ, 15 ವರ್ಷ ಬಿಟ್ಟು, 20 ವರ್ಷ ಬಿಟ್ಟು ಮಕ್ಕಳಾದವ್ರಿಗಿಲ್ವಾ? ಸೊ ಮದುವೆ ಆಗಿದ ತಕ್ಷಣ ಮಕ್ಕಳಾಗಬೇಕು ಅನ್ನೋದು ಏನೂ ಇಲ್ಲ, ಹಾಗೇ ಆಗುತ್ತೆ. ಸೊ ನಿಮ್ಮ ಕಾನ್ಫಿಡೆಂಟ್ ಲೆವೆಲ್ನ ನೀವು ಕಳ್ಕೊಳ್ಬೇಡಿ ಅಷ್ಟೇನೆ. ಆರಾಮಾಗಿರಿ, ಹೆಲ್ತಿ ಫುಡ್ನ ತಗೊಳ್ಳಿ, ಖುಷಿ ಖುಷಿಯಾಗಿರಿ, ಸಂತೋಷವಾಗಿರಿ. ನಿಮ್ಗೆ ಏನು ಮಾಡಬೇಕು ಅಂತ ಅನಿಸುತ್ತೆ ಅದನ್ನು ಮಾಡಿ ಒಳ್ಳೆ ದಾರಿಯಲ್ಲಿ. ಸೊ ಯಾರೋ ಹೇಳಿದ್ರು ಇನ್ನೊಬ್ಬರು ಹೇಳಿದ್ರು ಅಂತ ದಯವಿಟ್ಟು ಸೈಡ್ ಎಫೆಕ್ಟ್ ಆಗುವಂಥದ್ದನ್ನು ಏನು ಮಾಡೋಕ್ಕೆ ಹೋಗಬೇಡಿ ಅಷ್ಟೇನೆ. ಇವತ್ತಿನ ವಿಡಿಯೋ ಯೂಸ್ಫುಲ್ ಆಗಿರುತ್ತೆ ನಿಮಗೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಆ್ಯಂಡ್ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.